ನಮಸ್ತೆ friends, welcome back to my channel Jaya Hegade Kannada YouTube channel. ನಾನು ಜಯ.
ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ
ಈ ಗಿಡದ ಬಗ್ಗೆ ಒಂದಷ್ಟು ಮಾಹಿತಿನ ನನಗೆ ಗೊತ್ತಿರೋದನ್ನು ಹೇಳ್ತೀನಿ. ಇದರ ಹೆಸರು ಮಾತ್ರ ಗೊತ್ತಿಲ್ಲ. ಇದು ಮಳೆಗಾಲದಲ್ಲಿ ಹೂ ಬಿಡುವಂಥ ಗಿಡ, ತುಂಬಾ ಚೆನ್ನಾಗಿ ಹೂವಾಗತ್ತೆ. ನೋಡ್ತಾ ಹೋಗಿ ಎಲ್ಲವನ್ನೂ ಹೇಳ್ತೀನಿ. ಈ ಹೂವಿನ ಹೆಸರು ಮಾತ್ರ ನನಗೆ ಗೊತ್ತಿಲ್ಲ, ಯಾರಾದರೂ ಗೊತ್ತಿದ್ದವರು ಹೇಳಿ. ಯಾಕಂದರೆ ನಾನು ಗೂಗಲಲ್ಲಿ ಸರ್ಚ್ ಮಾಡಿ ನೋಡಿದೆ, ಆದರೆ ಬೇರೆ ಬೇರೆ ಏನೇನೋ ಹೆಸರು ಬಂತು. ಹಾಗಾಗಿ ನಾನು ಇದರ ಹೆಸರನ್ನು ಪ್ರೊನೌನ್ಸೇಷನ್ ಮಾಡೋದು ತಪ್ಪಾಗಿ ಮಾಡಬಾರ್ದು ಅಂತ ನಾನಿಲ್ಲಿ ಹೇಳ್ತಾ ಇಲ್ಲ. ಇದರಲ್ಲಿ ತುಂಬ ಕಲರ್ಸ್ ಬರುತ್ತೆ. ನನ್ನ ಹತ್ರ ಇದರಲ್ಲಿ 3 ಕಲರ್ಸ್ ಇದೆ, ಒಂದು ಕಲರ್ಸ್ ಮಾತ್ರ ಹೂವಾಗಿದೆ. ಇದು ತುಂಬ ಜಾಸ್ತಿ ಇತ್ತು, ಹಾಗಾಗಿ ತುಂಬ ಹೆಚ್ಚೇ ಗಿಡನ ಇಟ್ಕೊಂಡಿದ್ದೀನಿ. ನೀವು ನನ್ನ ಚಾನಲ್ಗೆ ಹೊಸಬರಾದರೆ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋನ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ಲೈಕನ್ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿಕೊಂಡ್ರೆ ನಾನು ಹಾಕೋ ಎಲ್ಲ ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಎಲ್ಲವನ್ನೂ ನೋಡ್ಬೋದು. ನೋಡಿ ಎಷ್ಟು ಚೆನ್ನಾಗಿ ಹೂವಾಗತ್ತೆ. ಮಳೆಗಾಲದಲ್ಲಿ ಬೇರೆ ಯಾವ ಹೂವು ಅಷ್ಟೊಂದು ಚೆನ್ನಾಗಾಗಲ್ಲ. ನೀರ್ಸೋಣೆ ಹೂವು ತುಂಬ ಚೆನ್ನಾಗಾಗತ್ತೆ, ಅದನ್ನು ಕೂಡ ನಾವು ಹಾಕ್ಕೋಬೋದು. ಮತ್ತು ಇದನ್ನು ನಾವು ಮಳೆಗಾಲದಲ್ಲಿ ಒಂದು ತಿಂಗಳಿಗೆಲ್ಲ ಹೂವಾಗ್ಬಿಡತ್ತೆ ನಾವು ಇದನ್ನು ನೆಟ್ಕೊಂಡ್ರೆ. ಮತ್ತು ಆರೈಕೆ ಕೂಡ ಕಡಿಮೆ. ಅದು ಯಾವ ರೀತಿ ಅಂತ ಮಾಡೋದು ಅಂತ ನಾನು ಇಲ್ಲಿ ಹೇಳ್ತೀನಿ. ನೋಡಿ, ನಾನಿಲ್ಲಿ ಮಣ್ಣನ್ನು ರೀಯೂಸ್ ಮಾಡಿದ್ದೀನಲ್ಲ, ಆ ವಿಡಿಯೋನ ನೋಡಿಲ್ಲ ಅಂದರೆ ನೋಡಿ ನೀವು, ನಾವು ಯಾವ ರೀತಿ ಅದಕ್ಕೆ ಪಾಟಿಂಗ್ ಮಿಕ್ಸ್ನ ಹಾಕ್ಕೊಂಡಿದ್ದೀನಿ ಅಂತ ಅದರಲ್ಲಿ ಗೊತ್ತಾಗತ್ತೆ. ಅದೇ ಮಣ್ಣನ್ನು ತಗೊಂಡು ಎಲ್ಲ ಪಾಟಿಗೂ ಮಿಕ್ಸ್ ಮಾಡ್ಕೊಳ್ತೀನಿ, ನಾನು ಹಾಕ್ಕೊಳ್ತೀನಿ. ತುಂಬ ಗಿಡಗಳು ಹುಟ್ಕೊಂಡಿತ್ತು. ಅದು ನಾವು ಬೇಸಿಗೆನಲ್ಲಿ ಅಂದರೆ ಹೋದ ವರ್ಷ ಮಳೆ ಮುಗಿದ ಮೇಲೆ ನಾವು ಆ ಗಡ್ಡೆಗಳನ್ನೆಲ್ಲ ಸ್ಟೋರ್ ಮಾಡಿ ಇಟ್ಕೋಬೇಕಾಗತ್ತೆ. ಅದು ಚಿಕ್ಕ ಚಿಕ್ಕ ಗಡ್ಡೆ ಇರುತ್ತೆ, ಅದು ಮುಂದೆ ತೋರಿಸ್ತೀನಿ ನಾನು ನೆಡಬೇಕಾದ್ರೆ ಯಾವ ರೀತಿ ಮಾಡ್ತೀನಿ ಅಂತ. ಚಿಕ್ಕ ಚಿಕ್ಕ ಆ ಗಡ್ಡೆನೆಲ್ಲ ನಾವು ಒಂದು ಕಡೆ ಅದೇ ಮಣ್ಣನ್ನೇ ಬೇರೆ ತೆಗೆದು ಇಟ್ಕೊಂಡ್ರೆ ಮಳೆ ಬರುವ ಟೈಮಲ್ಲಿ, ಅಂದರೆ ಮೇದಲ್ಲಿ ಲಾಸ್ಟಲ್ಲಿ ಮಳೆ ಬರುತ್ತಲ್ಲ, ಆಗ ಅದೆಲ್ಲ ಚಿಗುರುತ್ತೆ. ಚಿಗುರಿದ ಮೇಲೆ ನೆಟ್ಕೊಂಡ್ರೂ ಓಕೆ, ಇಲ್ಲ ಮೇ ಎಂಡಲ್ಲೇ ನೀವು ಈ ರೀತಿ ಪಾಟಿಂಗ್ ಮಿಕ್ಸ್ನ ರೆಡಿ ಮಾಡಿಕೊಂಡು ಯಾವುದೇ ರೀತಿ ಪಾಟಿಂಗ್ ಮಿಕ್ಸ್ನ ಬೇಕಾದರೂ ಹಾಕ್ಕೊಳ್ಳಿ. ಸ್ವಲ್ಪ ನೀರು ಬಸಿದು ಹೋಗೋ ಹಾಗಿರಲಿ, ಹಾಗೆ ಮಾಡಿಕೊಂಡು ಅದನ್ನು ಸ್ವಲ್ಪ ಗೊಬ್ಬರನ ಹಾಕ್ಕೊಂಡ್ರೂ ಸಾಕಾಗತ್ತೆ. ಇದಕ್ಕೆ ತುಂಬ ಏನೂ ಗೊಬ್ಬರ ಬೇಕಾಗಲ್ಲ, ತುಂಬ ಚೆನ್ನಾಗೇ ಗ್ರೋ ಆಗತ್ತೆ ಇದು. ನಾವು ಇದನ್ನು ಕಟಿಂಗಿಂದನೂ ಬೆಳೆಸ್ಕೋಬೋದು, ಮತ್ತು ಗಡ್ಡೆಯಿಂದನೂ ಬೆಳೆಸ್ಕೋಬೋದು, ಮತ್ತು ಸಸಿಯಿಂದನೂ ಬೆಳೆಸ್ಕೋಬೋದು. ತುಂಬ ಈಸಿಯಾಗಿ ಬೆಳೆಯುವಂಥ ಗಿಡ, ಎಲ್ಲಿ ಸಿಕ್ಕರೂ ತಂದ್ಕೊಳ್ಳಿ ಇದನ್ನು. ನೋಡಿ, ನಾನು ಈ ರೀತಿ ಎಲ್ಲ ಪಾಟಿಗೂ ಒಂದು ಚಿಕ್ಕ ಪಾಟೆ ಸಾಕಾಗತ್ತೆ. ನಾನಿಲ್ಲಿ ಒಂದು 4 ಇಂಚ್ ಪಾಟನ್ನೇ ತೊಗೊಂಡಿದ್ದೀನಿ, ಅದರಲ್ಲಿ ಕೂಡ ಚೆನ್ನಾಗಿ ಬರುತ್ತೆ. ನೀವು ಇನ್ನೂ ಹೆಚ್ಚು ಗಿಡನ ಹಾಕ್ತೀವಿ ನಾವು ಅದರಲ್ಲಿ ಅಂದರೆ ಸ್ವಲ್ಪ ಅಗಲವಾಗಿರುವಂಥ 4 ಇಂಚ್ ಪಾಟ್ ಇರುತ್ತಲ್ಲ, ಆ ರೀತಿ ಟಬ್ಬಲ್ಲಿ ಕೂಡ ನೀವು ಇದನ್ನು ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ನಾನು ಕೆಲವು ಗಿಡನ ಹಾಗೆ ತುಂಬ ಹೆಚ್ಚು ಹುಟ್ಟಿತ್ತು, ಹಾಗಾಗಿ ನಾನು ಅದನ್ನು ಅದೇ ರೀತಿ ಟಬ್ ಒಳಗಡೆ ಹಾಕಿದ್ದೀನಿ. ಅದು ಕೂಡ ತುಂಬ ಚೆನ್ನಾಗಿ ಬಂದಿದೆ. ಒಂದು ವರ್ಷ ಒಂದು 2 ಗಿಡನ ನಾವು ತಂದು ಬೆಳೆಸ್ಕೊಂಡ್ರೆ ಆಮೇಲೆ ಮಾರನೇ ವರ್ಷ ಅದೇ ಸಣ್ಣ ಸಣ್ಣ ಗಡ್ಡೆಗಳು ಮಲ್ಟಿಪ್ಲೈ ಆಗತ್ತೆ, ಅದೇ ತುಂಬ ಗಿಡಗಳಾಗತ್ತೆ. ಒಂದು ವರ್ಷ 2 ಗಿಡ ಇದ್ದರೆ ಮುಂದಿನ ವರ್ಷ ಒಂದು 10 ಗಿಡ ಆಗಿಬಿಡತ್ತೆ. ಅಷ್ಟೊಂದು ಮಲ್ಟಿಪ್ಲೈ ಆಗಿ ಮತ್ತು ನಾವು ಅದನ್ನು ಕಟಿಂಗು, ನಾವು ತಲೆನ ಕಟಿಂಗ್ ಮಾಡ್ತೀವಲ್ಲ, ಆ ಕಟಿಂಗ್ ಕೂಡ ಒಂದು 2 ಎಲೆ ಇದ್ದರೂ ಕೂಡ ಅದು ಬೇರು ಬಂದುಬಿಡತ್ತೆ. ಅಷ್ಟು ಚೆನ್ನಾಗಿ ಬೇರು ಬರುತ್ತೆ ಅದು. ತಂದು ನೆಟ್ಕೊಂಡ್ರೆ ಇದೇ ರೀತಿ ನಾವು ಹೆಚ್ಚು ಗಿಡಗಳನ್ನು ಮಾಡ್ಕೋಬೋದು. ಮಳೆಗಾಲದಲ್ಲಿ ತುಂಬ ಚೆನ್ನಾಗಿ ಹೂವಾಗುತ್ತೆ. ನಮ್ಮ ಕಡೆ ತುಂಬ ಮಳೆ ಇರೋದ್ರಿಂದ ಮತ್ತು ಡೇರೆ ಗಿಡ, ನೀರ್ಸೊಣೆ ಗಿಡ ಮತ್ತು ಈ ಗಿಡ ಮಾತ್ರ ಇರುತ್ತೆ. ಉಳಿದ ಎಲ್ಲ ಗಿಡಗಳನ್ನು ಸತ್ತೋಗ್ಬಿಡುತ್ತೆ. ಹೈಡ್ರಾಂಜಿಯ ಗಿಡ ಕೂಡ ಚೆನ್ನಾಗಿರುತ್ತೆ. ಹೈಡ್ರಾಂಜಿಯ ಗಿಡನ ನಾನು ನೆಟ್ಟಿ ತೋರಿಸಿದ್ದೀನಿ ಯಾವ ರೀತಿ ನೆಡೋದು ಅಂತ. ನೀವು ಯಾರಾದರೂ ಆ ಗಿಡ ಇದನ್ನು ನೋಡಿಲ್ಲ ಅಂದರೆ ನೋಡಿ, ಅದು ಕೂಡ ಎಲ್ಲ ಟೈಮಲ್ಲೂ ಹೂವಾಗುತ್ತೆ. ನೋಡಿ, ಇದು ಮಳೆಗಾಲದಲ್ಲಿ ನಾನು ಹೋದ ವರ್ಷ ಮಳೆಗಾಲದಲ್ಲಿ ಹೂವಾಗಿರೋದನ್ನು ನೋಡಿ ಈ ರೀತಿ ಮಣ್ಣನ್ನು ಬೇರೆ ಕಡೆ ಇಟ್ಕೊಂಡಿದ್ದೆ. ಅದೀಗ 1-2 ಮಳೆ ಬಿದ್ದಾಗ ಚಿಗುರತ್ತೆ. ನೋಡಿ ಇಲ್ಲಿ ನೋಡಿ, ನೋಡಿ ಸಣ್ಣ ಸಣ್ಣ ಚಿಗುರ್ತಾ ಇದೆ. ಇದೇ ರೀತಿ ಕವರ್ನ ನಾನು ಬೇರೆ ಕಡೆ ಇಟ್ಕೊಂಡು ಬಿಟ್ಟಿದ್ದೆ, ಅದು ಈಗ ಚಿಗುರ್ತಾ ಇದೆ. ಇದನ್ನೆಲ್ಲ ನಾವು ಈಗ ನೆಟ್ಕೊಂಡ್ರೆ ನಮಗೆ ಒಂದು ತಿಂಗಳಿಗೆಲ್ಲ ಹೂ ಬಿಟ್ಬಿಡತ್ತೆ. ಅದು ತುಂಬ ಬೇಗ ಹೂ ಬಿಡತ್ತೆ ಮತ್ತು ತುಂಬ ದಿನ ಹೂವಿರತ್ತೆ. ಮತ್ತೆ ಒಂದು ಸಾರಿ ಹೂವಾಗಿ ಮುಗಿದು ಮತ್ತೆ ಹೂವಾಗತ್ತೆ. ಅದು ಒಂದು 2 ತಿಂಗಳನಾದರೂ ಅದರಲ್ಲಿ ಹೂವಿದ್ದೇ ಇರತ್ತೆ. ನೋಡಿ, ಈ ರೀತಿ ನಾನು ಆ ಗಡ್ಡೆಗಳನ್ನೆಲ್ಲ ತೆಗೆದು ಗಡ್ಡೆ ಸಮೇತ ತೆಗೆದು ಹಾಕ್ಕೊಳ್ತೀನಿ. ಗಡ್ಡೆ ಸಮೇತವಾಗಿ ತೆಗೆದು ಹಾಕಿದ್ರೂ ಪರವಾಗಿಲ್ಲ, ಇಲ್ಲ ನೀವು ಆ ಗಿಡನ ಮಾತ್ರ ತೆಗೆದು ಕೂಡ ನಾವು ಇದರಲ್ಲಿ ನೆಟ್ಕೊಂಡ್ರೆ ತುಂಬಾ ಚೆನ್ನಾಗಿ ಬರುತ್ತೆ. ಅದು ತುಂಬ ಗಿಡ್ಡ ಗಿಡ್ಡ ಗಿಡದಲ್ಲೆಲ್ಲ ಹೂವಾಗ್ಬಿಡತ್ತೆ, ಹಾಗಾಗಿ ಅದು ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ನೋಡಿ, ಈ ರೀತಿ ನಾನು ಮಣ್ಣಲ್ಲಿ ಅದನ್ನೆಲ್ಲ ನೆಟ್ಟುಕೊಳ್ತೀನಿ. ನೋಡಿ, ನಾನಿಲ್ಲಿ ಒಂದು ಪಾಟಲ್ಲಿ ಒಂದು 2 ಅಥವಾ 3 ಗಿಡನ ನೆಡ್ತೀನಿ. ನೋಡಿ, ಈ ರೀತಿ ನೆಡ್ತೀನಿ. ಅದು ತುಂಬ ಅಗಲವಾಗಿ ಬೆಳೆಯುತ್ತೆ. ಮತ್ತು ನಾವು ಅದನ್ನು ತಲೆನ ಪಿಂಚಿಂಗ್ ಮಾಡ್ತಾ ಬಂದರೆ ತುಂಬ ಅಗಲವಾಗಿ ಬೆಳೆದು ತುಂಬ ಚೆನ್ನಾಗಿ ಕಾಣಿಸುತ್ತೆ. ಮತ್ತು ನಾವು ಇದನ್ನು ಹ್ಯಾಂಗಿಂಗ್ ಪಾಟಿಗೂ ಕೂಡ ಹಾಕ್ಬೋದು. ಆದರೆ 3 ತಿಂಗಳ ಇರುತ್ತೆ ಅದಷ್ಟೇ ಗಿಡ, ಮತ್ತು ಬೇರೆ ಗಿಡನ ಹಾಕ್ಕೋಬೇಕಾಗತ್ತೆ. ಹಾಗಾಗಿ ನಾವು ಪಾಟಲ್ಲಿ ಹಾಕ್ತೀನಿ ನಾನು ಇಲ್ಲಿ. ಹ್ಯಾಂಗಿಂಗ್ ಪಾಟಿಗೆ ಹಾಕಿದರೆ ಒಂದು ಮತ್ತೆ 3 ತಿಂಗಳಿಗೆಲ್ಲ ಬೇರೆ ಗಿಡನ ಮಾಡಬೇಕಾಗತ್ತೆ. ಇದು ಸೀಸನಲ್ ಪ್ಲ್ಯಾಂಟ್ ಆಗಿರೋದ್ರಿಂದ ಅದನ್ನು ಹ್ಯಾಂಗಿಂಗ್ ಪಾಟಿಗೆ ನಾನು ಹಾಕಲ್ಲ, ಹಾಕಿದರೂ ಕೂಡ ಚೆನ್ನಾಗಿರುತ್ತೆ. ನೀವು 3 ತಿಂಗಳಿಗೆ ಇದ್ದರೂ ಓಕೆ ಅನ್ನೋ ಹಾಗಿದ್ದರೆ ಹ್ಯಾಂಗಿಂಗ್ ಪಾಟಿಗೂ ಹಾಕ್ಕೋಬೋದು, ತುಂಬ ಚೆನ್ನಾಗಿ ಹೂವಾಗತ್ತೆ ಅದು. ನೋಡಿ, ಈ ರೀತಿ 1 ಅಥವಾ 2 ಗಿಡಗಳನ್ನು ನೆಟ್ಕೊಳ್ತೀನಿ ನಾನು. ಆಮೇಲೆ ಅದನ್ನು ಪಿಂಚಿಂಗ್ ಮಾಡಿದಾಗ ತುಂಬ ಅಗಲವಾಗಿ ಬೆಳೆಯುತ್ತೆ.
ನೋಡಿ, ಈ ರೀತಿ ಗಡ್ಡೆಗಳಿರತ್ತೆ. ಇಷ್ಟು ಸಣ್ಣ ಗಡ್ಡೆ ಕೂಡ ಅದು ಕಟ್ಟಾದರೂ ಕೂಡ ಬರುತ್ತೆ, ಏನೂ ಆಗಲ್ಲ. ನಾವು ಈಗ ಹೀಗೆ ತೆಗಿಬೇಕಾದ್ರೆ ಅದು ಕಟ್ಟೋಗ್ ಆಗತ್ತೆ, ಆದರೂ ಕಟ್ಟಾದರೂ ಕೂಡ ಬೇರು ಬರುತ್ತೆ. ನೋಡಿ, ಈ ರೀತಿ ನಾನು ಎಲ್ಲ ಗಿಡಗಳನ್ನು ನೆಟ್ಟುಕೊಳ್ತೀನಿ. ಆದರೂ ಕೂಡ ತುಂಬ ಗಿಡ ಮತ್ತೆ ಮಿಕ್ಕಿತ್ತು, ಅದನ್ನು ಕೂಡ ಹಾಗೆ ಬಿಟ್ಟು ಗ್ರೋ ಬ್ಯಾಗಲ್ಲಿ ಹಾಕಿದ್ದೀನಿ, ಮತ್ತು ಪಾಟ್ಗಳಲ್ಲಿ ಹಾಕಿದ್ದೀನಿ. ದೊಡ್ಡ ದೊಡ್ಡ ಪಾಟಲ್ಲಿ, ಅಂದರೆ ಸ್ವಲ್ಪ ಬೌಲ್ ಥರ ಇರುತ್ತಲ್ಲ, ಆ ರೀತಿ ಪಾಟಲ್ಲಿ ಕೂಡ ನಾನು ಗಿಡನ ಹಾಕ್ಕೊಂಡಿದ್ದೀನಿ. ಈಗ ಅದು ತುಂಬ ಚೆನ್ನಾಗಿ ಹೂ ಬಿಡ್ತಾ ಇದೆ. ನಾನು ಇದನ್ನು ಒಂದು ತಿಂಗಳ ಹಿಂದೆ ನೆಟ್ಟಿದ್ದೀನಿ. ನೋಡಿ, ಈ ರೀತಿ ನಾನು ಅದನ್ನು ಹೂವು ಆದಮೇಲೆ ತೋರಿಸ್ಬೇಕು, ಅದರ ಹೆಸರು ಗೊತ್ತಿಲ್ವಲ್ಲ ನನಗೆ, ಹಾಗಾಗಿ ಹೂವು ಆದಮೇಲೆ ತೋರಿಸಿದ್ರಾಯ್ತು ಅಂತ ಇಷ್ಟು ದಿನ ತೋರಿಸಿರಲಿಲ್ಲ, ಈಗ ತೋರಿಸ್ತಾ ಇದ್ದೀನಿ. ನಿಮ್ಮ ಹತ್ರ ಇದ್ದರೆ ತಂದು ಬೆಳೆಸ್ಕೊಳ್ಳಿ, ಇಲ್ಲ ನರ್ಸರಿಯಲ್ಲಿ ಕೂಡ ಇದೇ ರೀತಿ ಗಿಡಗಳು ಸಿಗ್ಬೋದು, ಕೇಳಿ ನೋಡಿ. ಹಾಗೆ ಇದರಲ್ಲಿ ತುಂಬ ವೆರೈಟಿ ಬರುತ್ತೆ, ಡಬಲ್ ಪೆಟಲು, ಸಿಂಗಲ್ ಪೆಟಲ್ ಎಲ್ಲ ಬರುತ್ತೆ. ಆದರೆ ನಮ್ಮ ಕಡೆ ಇನ್ನೂ ಅದಷ್ಟೊಂದು ಗಿಡ ಬಂದಿಲ್ಲ, ಒಂದು 2-3 ಕಲರ್ ಬಂದಿದೆ ಅಷ್ಟೇ. ನೋಡಿ, ಈ ರೀತಿ ಸ್ವಲ್ಪ ಉದ್ದವಾಗಿ ಬಿಡಲ್ಲ ನಾನು, ಅದನ್ನು ಪಿಂಚಿಂಗ್ ಮಾಡಿಬಿಡ್ತೀನಿ. ನನ್ನ ಹತ್ರ ನೀಲಿ ಕಲರ್ ಮಾತ್ರ ತುಂಬ ಜಾಸ್ತಿ ಇತ್ತು ಗಿಡ, ಮತ್ತು ಬೇರೆ ಕಲರ್ ಇನ್ನೂ ಹೂವಾಗಿಲ್ಲ. ಆಮೇಲೆ ಯಾವುದಾದ್ರೂ ಒಂದು ವಿಡಿಯೋದಲ್ಲಿ ತೋರಿಸ್ತೀನಿ. ಮತ್ತು ಒಂದು ಕಲರ್ ಇದೆ, ಅದು ಕೂಡ ತುಂಬ ಚೆನ್ನಾಗಿ ಕಾಣಿಸುತ್ತೆ, ಪಿಂಕ್ ಅದು. ನೋಡಿ, ಇದು ನೋಡಿ, ಇದನ್ನು ಈ ರೀತಿ ಪಿಂಚಿಂಗ್ ಮಾಡಿ ಆ ಕುಡಿನ ನಾನು ನೆಟ್ಟಿದ್ದೀನಿ, ಅದು ಕೂಡ ಚೆನ್ನಾಗೇ ಬಂದಿದೆ. ನೋಡಿ, ಇಲ್ಲೆಲ್ಲ ಪಿಂಚಿಂಗ್ ಮಾಡಿದ್ದೀನಿ. ಇದು ಕಲರ್ ಬೇರೆ, ಇನ್ಯಾವಾಗಾರು ಹೂವಾದ್ಮೇಲೆ ತೋರಿಸ್ತೀನಿ. ನೋಡಿ, ಇಲ್ಲೆಲ್ಲ ಪಿಂಚಿಂಗ್ ಮಾಡಿರುವಂಥ ಆ ಕಟಿಂಗನ್ನೇ ನಾನು ನೆಟ್ಟಿದ್ದೀನಿ, ಅದು ಕೂಡ ತುಂಬ ಚೆನ್ನಾಗೇ ಬಂದಿದೆ. ಈ ಗಿಡನ ತಂದು ಬೆಳೆಸ್ಕೊಳ್ಳಿ. ಮತ್ತು ಇದಕ್ಕೆ ಫರ್ಟಿಲೈಸರ್ ಅಂತ ಯಾವುದೂ ನೀವು ಹಾಕೋದು ಬೇಕಾಗಲ್ಲ, ಯಾಕಂದರೆ ನಾವು ಮಣ್ಣಿಗೆ ಗೊಬ್ಬರ ಹಾಕಿರ್ತೀವಲ್ಲ, ಅದೇ ಸಾಕಾಗತ್ತೆ. ಸ್ವಲ್ಪ ಮಳೆ ನೀರು ತಾಕ್ತಾ ಇದ್ದರೂ ಓಕೆ ಇದಕ್ಕೆ, ಇಲ್ಲ ಮಳೆ ನೀರಲ್ಲಿ ಇಟ್ಟರೆ ಹೂವು ಹಾಳಾಗ್ಬಿಡತ್ತೆ ಅಂತ ನಾನು ಸ್ವಲ್ಪ ಒಳಗಡೆ ಇಟ್ಟಿದ್ದೀನಿ ಅಷ್ಟೇ. ನೀವು ಬೇಕಾದರೆ ತಿಂಗಳಿಗೊಂದು ಸಾರಿ ಸಗಣಿ ನೀರನ್ನು ಹಾಕಿ, ದನವಿದ ಸಗಣಿ ನೀರನ್ನು ಹಾಕ್ಬೋದು, ಬೇಕಾಗಲ್ಲ, ನಾವು ಗೊಬ್ಬರ ಹಾಕಿದ್ದೇ ಸಾಕಾಗತ್ತೆ ಅದಕ್ಕೆ. 3 ತಿಂಗಳಿಗೆ ಹೂವಾಗ್ಬಿಡತ್ತಲ್ಲ, ಹಾಗಾಗಿ. ಈ ವಿಡಿಯೋನ ಪೂರ್ತಿಯಾಗಿ ನೋಡಿದ್ದಕ್ಕೆ ಧನ್ಯವಾದ friends. Thank you for watching. Thank you for watching. Bye.